ಮಳೆಗಾಲದಲ್ಲಿ ಹಿಟ್ಟಿನ ರಕ್ಷಣೆಗೆ 7 ಕಿಚನ್ ಟಿಪ್ಸ್. 1. ಗೋಧಿ, ಮೈದಾ, ಅಕ್ಕಿ, ರಾಗಿ ಮುಂತಾದ ಹಿಟ್ಟುಗಳು ಮಳೆಗಾಲದಲ್ಲಿ ತೇವಾಂಶಭರಿತವಾಗಿ ಬೇಗ ಹಾಳಾಗುತ್ತವೆ. ಆದ್ದರಿಂದ ಈ ಸಮಯದಲ್ಲಿ ಅವುಗಳು ಸಾಧ್ಯವಾದಷ್ಟು ಒಣಗಿರುವಂತೆ ನೋಡಿಕೊಳ್ಳಿ. 2. ಹಿಟ್ಟುಗಳನ್ನು ಗಾಳಿಯಾಡದ ಡಬ್ಬಿಗಳಲ್ಲಿ ಶೇಖರಿಸಿಡಿ. ಇದರಿಂದ ಅದರೊಳಗೆ ತೇವಾಂಶ ಹೋಗದೆ ಹಿಟ್ಟು ಡ್ರೈ ಮತ್ತು ತಾಜಾವಾಗಿರುತ್ತದೆ. 3. ಹಿಟ್ಟಿನ ಡಬ್ಬಿಯಲ್ಲಿ 4-5 ಲವಂಗದ ಎಲೆಗಳನ್ನು ಇಡಿ. ಈ ಎಲೆ ತೇವಾಂಶ ಹೀರಿ ನೈಸರ್ಗಿಕ ಸಂರಕ್ಷಕದಂತೆ ಕೆಲಸ ಮಾಡುತ್ತದೆ. ಈ ಮೂಲಕ ಹಿಟ್ಟನ್ನು ಒಣದಾಗಿಡುತ್ತದೆ ಮತ್ತು ಅದನ್ನು ಕೀಟಬಾಧೆಯಿಂದ ರಕ್ಷಿಸುತ್ತದೆ. 4. ಇದೇ ರೀತಿ ಹಿಟ್ಟಿನ ಡಬ್ಬದೊಳಗೆ ಕಲ್ಲುಪ್ಪಿನ ಪುಟ್ಟ ಚೀಲ ಇಟ್ಟು ಬಿಡಿ. ಕಲ್ಲುಪ್ಪು ಹೆಚ್ಚುವರಿ ನೀರಿನ ಪಸೆ ಹೀರಿಕೊಂಡು ಹಿಟ್ಟು ಒಣಗಿರುವಂತೆ ಮಾಡುತ್ತದೆ. ಜತೆಗೆ ಹಿಟ್ಟು ಗಂಟು ಕಟ್ಟದಂತೆ ತಡೆಯುತ್ತದೆ. 5. ಹಿಟ್ಟಿನ ಡಬ್ಬವನ್ನು ಸೂರ್ಯನ ನೇರ ಬೆಳಕು ಬೀಳುವ ಹಾಗೂ ತೇವಾಂಶವಿರುವ ಜಾಗದಲ್ಲಿ ಇಡಬೇಡಿ. ಬದಲಾಗಿ ಇದನ್ನು ಒಣ ಜಾಗದಲ್ಲಿ ಇಡಿ. 6. ಸ್ಟೌವ್ ಪಕ್ಕ ಅಥವಾ ಕ್ಯಾಬಿನೆಟ್ನಲ್ಲಿ ಹಿಟ್ಟಿನ ಡಬ್ಬ ಇಟ್ಟರೆ ಹಿಟ್ಟು ಅಲ್ಲಿನ ತೇವಾಂಶ ಹೀರಿಕೊಳ್ಳುತ್ತದೆ. 7. ತೇವಾಂಶ ಹೀರುವ ಸಿಲಿಕಾ ಜೆಲ್ ಪ್ಯಾಕೆಟನ್ನು ಹಿಟ್ಟಿನ ಡಬ್ಬದಲ್ಲಿಡಿ. ಇದರಿಂದ ಹಿಟ್ಟು ತೇವರಹಿತವಾಗಿ ಮತ್ತು ತಾಜಾವಾಗಿರುತ್ತದೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್, ಶೇರ್, ಕಮೆಂಟ್ ಸಹ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.